ಬನ್ನಿ ಸ್ನೇಹಿತರೆ, ರಾತ್ರಿ ಕ್ವಿಕ್ಕಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ಇದೊಂದು ಸೂಪರ್ ಸ್ಪೀಡಾಗಿ ಆಗುವಂಥ ರೆಸಿಪಿ. ಅನ್ನ ಒಂದಿದ್ದರೆ ಸಾಕು, ಬಿಸಿ ಬಿಸಿ ಅನ್ನ. ಇದೊಂದು ಹತ್ತು ನಿಮಿಷದಲ್ಲೇ ರೆಡಿಯಾಗೋಗುತ್ತೆ. ನೋಡಿ ಏನು ಸಖತ್ತಾಗುತ್ತೆ ಅಂದರೆ ಮಾಡಿ ನೋಡಿ ಸ್ನೇಹಿತರೆ. ಮಸಾಲೆ ಮೊಸರು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರಿದ್ರೆ ಸಾಕು, ಸ್ವಲ್ಪ ಈರುಳ್ಳಿ ಇದ್ದರೆ ಸಾಕು, ಫಟಾಫಟ್ ಅಂತ ಮಾಡಿಬಿಡ್ಬೋದು. ನೀವು ಮಾಡಿ ನೋಡಿ. ಯಾರಿಗಿಷ್ಟ ಆಗಲ್ಲ ಬಿಸಿ ಅನ್ನಕ್ಕೆ ಈ ಥರ ಕಲ್ಸ್ಕೊಂಡು ತಿನ್ನೋಕ್ಕೆ? ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ಮೊಸರಿಗೆ ಒಂದು ಮಸಾಲೆ ಇದು ಒಗ್ಗರಣೆ ಹಾಕೋದಷ್ಟೇ. ಮಾಡೋಣ ಬನ್ನಿ, ಕ್ವಿಕ್ಕಾಗಿ ಆಗುವಂಥದ್ದು. ಒಂದು ದಪ್ಪ ತಳದ ಬಾಣಲೆ ಇಡೋಣ. ಅದಕ್ಕೆ ಒಂದು ಎರಡು ಸ್ಪೂನ್, ದೊಡ್ಡ ಸ್ಪೂನಷ್ಟು ತುಪ್ಪ, ಒಳ್ಳೆ ತುಪ್ಪ ಹಾಕೋಣ. ತುಪ್ಪ ಹಾಕ್ಬಿಟ್ಟು ಸಾಸಿವೆ ಹಾಕೋಣ. ತುಂಬ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ, ಬೇಗ ಬೇಗ ಆಗೋಗುತ್ತೆ. ಸಾಸಿವೆ ಹಾಕೋಣ. ಸಾಸಿವೆ ಒಂಚೂರು ಸಿಡಿತಾ ಬಂದಾಗ ಒಂಚೂರು ಜೀರಿಗೆ ಹಾಕೋಣ. ಬೇಗ ಬೇಗ ಮಾಡಿಬಿಡ್ಬೋದು. ತಿರುಗಿ ಹಾಕೋಣ, ಒಂಚೂರು ಹಿಂಗೆ ಹುರಿಯೋಣ. ಸಾಸಿವೆ ಜೀರಿಗೆ ಎರಡೂ ಸಿಡಿಯೋಕ್ಕೆ ಶುರು ಆಗಲಿ, ಚಟ್ಪಟ ಅನ್ನೋಕ್ಕೆ ಶುರು ಆಗಲಿ. ಎಷ್ಟು ಬೇಗ ಮಾಡ್ಬಂದು ಹತ್ತೇ ನಿಮಿಷ ಸಾಕು. ಒಂದು ಈರುಳ್ಳಿ ಹೆಚ್ಕೊಳ್ಳೋದಷ್ಟೇ, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ, ಇಷ್ಟ ಆದವ್ರು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕೋಣ. ಎರಡು ಸೆಕೆಂಡ್ ಹುರಿಯೋಣ. ಇದಕ್ಕೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಹಾಕ್ಬಿಡೋಣ. ಎಷ್ಟು ಸ್ಪೀಡಲ್ಲಿ ಹೇಳ್ತಿದ್ದೀನೋ ಅಷ್ಟೇ ಸ್ಪೀಡಲ್ಲೂ ಆಗೋಗುತ್ತೆ ಇದು. ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಒಣಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಒಂಚೂರು ಅರಿಶಿನ ಹಾಕ್ಬಿಡೋಣ. ಹಾಗೆ ಒಂಚೂರು ಧನಿಯಾ ಪುಡಿ, ಜೀರಾ ಪುಡಿ ಹಾಕೋ ತೋರಿಸ್ತೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಇದಾದಮೇಲೆ ಬಾಕಿ ಮಸಾಲೆ ಹಾಕೋಣ ಅಷ್ಟೇ. ತುಂಬ ಬೇಗ ಆಗೋಗುತ್ತೆ. ಈರುಳ್ಳಿ ಮೆತ್ತಗಾಗೋದೊಂದೇ ಅಷ್ಟೇ ಟೈಮು, ಹತ್ತು ನಿಮಿಷ ಸಾಕು ಈ ರೆಸಿಪಿ ಮಾಡೋಕ್ಕೆ. ಅಷ್ಟೇ ರುಚಿಯಾಗಿರುತ್ತೆ, ಮಾಡಿ ನೋಡಿ ಸ್ನೇಹಿತರೆ. ನೋಡಿ ಈಗ ಚಿಲ್ಲಿ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ತೀನಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ತೋರಿಸ್ತೀನಿ. ಚಿಲ್ಲಿ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಪುಡಿ, ಉಪ್ಪು ಹಾಕೋಣ ಸ್ವಲ್ಪ, ಸ್ವಲ್ಪ ಸಕ್ಕರೆ ಹಾಕೋಣ ಇದು ರುಚಿಗೆ ಸಕ್ಕರೆ. ಹಾಗೆ ಒಂದು ಸ್ಪೂನಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮೊಸರು ಇದೆಯಲ್ಲ, ಅದರಿಂದ ಇಷ್ಟು ಉಪ್ಪು ತಡೆಯುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಎರಡು ನಿಮಿಷ ಹುರಿಯೋಣ, ಹಸಿ ವಾಸನೆ ಹೋಗಲಿ. ಆಮೇಲೆ ಒಂದು ನಾಲ್ಕೇ ಸ್ಪೂನಷ್ಟು ನೀರು ಹಾಕೋಣ. ಅದು ಮಸಾಲೆ ಇದೆಲ್ಲ ಆ ಜಿಡ್ಡು ಬಿಟ್ಕೋಬೇಕು, ನಾವು ತುಪ್ಪ ಹಾಕಿದ್ವಲ್ಲ ಮೊದಲು, ಅದೊಂದು ಸ್ವಲ್ಪ ಜಿಡ್ಡು ಬಿಟ್ಕೊಳ್ಳೋವರೆಗೂ ಹುರಿಬೇಕು. ಸೊ ಹಾಗಾಗಿ ಒಂದು ನಾಲ್ಕು ಸ್ಪೂನಷ್ಟು ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸೋದು ಸಣ್ಣ ಸ್ಪೂನ್ ಅಷ್ಟೇ, ಜಾಸ್ತಿ ಬೇಡ. ಇದು ಸರಿಗೊಂದು ಇಬ್ರಿಗಾಗುತ್ತೆ ಇದು. ಇಷ್ಟು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ ಸ್ನೇಹಿತರೆ.
ಮಸಾಲೆ ಮೊಸರು, ಒಗ್ಗರಣೆ ಮೊಸರು, ಏನು ಬೇಕಾದ್ರೂ ಕರಿಬೋದು. ಒಗ್ಗರಣೆ ಮೊಸರು ಅಂತಲೇ ಕರಿಯೋಣ, ಚೆನ್ನಾಗಿ ಕೇಳಿಸುತ್ತೆ. ಸೊ ಇದು ಹಸಿ ವಾಸನೆ ಹೋಗೋವರೆಗೂ, ಎಲ್ಲ ಮೆತ್ತಗಾಗೋವರೆಗೂ ಹುರಿದು ನೋಡಿ. ಈಗ ಒಂಚೂರು ಜಿಡ್ಡು ಬಿಟ್ಕೊಂಡಿದೆ, ಸಾಕು. ಈಗ ಇದನ್ನು ತೆಗೆದು ಒಂಚೂರು ಮೊಸರನ್ನ ಕಡ್ದ್ಬಿಟ್ಟು ಇಟ್ಕೊಂಡಿರೋಣ. ಅದಕ್ಕೆ ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಉಪ್ಪು ನೋಡಿಕೊಂಡು ಅಕಸ್ಮಾತ್ ಉಪ್ಪು ಸಾಲಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಹಾಗೆ ಹೋಯ್ತು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗ್ದೇ ಹೋಯ್ತು ಈ ರೆಸಿಪಿ. ಸೂಪರ್ ಸೂಪರ್, ಬೇಗ ಹತ್ತು ನಿಮಿಷದಲ್ಲಿ ಮಾಡ್ಬಿಟ್ಟು ಬೇಗ ಊಟ ಮಾಡಿ ಮಲ್ಕೊಂಡು ಬಿಡ್ಬೋದು ನೋಡಿ, ಆರಾಮ. ಇಷ್ಟು ಕ್ವಿಕ್ ಆಗೋ ಆಗುವಂಥ ರೆಸಿಪಿ ಮಾಡಿ ನೋಡಿ, ಭಾಳ ಬೇಗ ಆಗುತ್ತೆ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಇದು ಬೆಸ್ಟ್ ರೆಸಿಪಿ ಅಂತ ಹೇಳ್ತೀನಿ. ಈಗ ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ, ಬನ್ನಿ ಅನ್ನಕ್ಕೆ ತುಪ್ಪ ಹಾಕೋಣ. ತುಪ್ಪ ಹಾಕಿ ಹಾಗೆ ಈ ಮಸಾಲೆ ಮೊಸರನ್ನ ಹಾಕೋಣ. ಕಲ್ಸ್ಕೊಂಡು ತಿಂದ ಅಂದರೆ ಸೂಪರೋ ಸೂಪರೋ, ಸಖತ್ತು ಸಖತ್ತು. ಬೇಗ ಆಗುವಂಥ ರೆಸಿಪಿ ತೋರಿಸಿದ್ದೀನಿ ಸ್ನೇಹಿತರೆ, ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Next ಬೇರೆ ಬೇರೆ ರೆಸಿಪಿ ಹಾಕ್ತೀನಿ ನೋಡಿ ಸ್ನೇಹಿತರೆ. ಇಷ್ಟ ಆಯಿತಾ ನೋಡಿ, ಏನು ಕಲಿಸ್ತಾ ಇರುವಾಗಲೇ ನೋಡಿ ಎಷ್ಟು ಒಂಥರ ಗ್ಲಾಸಿಯಾಗಿ ಕಾಣುತ್ತೆ, ಅಷ್ಟೇ ರುಚಿ, ಅಷ್ಟೇ ಚೆನ್ನಾಗಿರುತ್ತೆ. Thank you ಸ್ನೇಹಿತರೆ, ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.